ನಮಸ್ಕಾರ ವೀಕ್ಷಕರೇ, Info fact Kannada ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಮಹಾವಿಷ್ಣು ಮಲಗಿರುವ ಭಂಗಿಯ ಮೂರ್ತಿಯನ್ನು ನೀವು ನೋಡಿರ್ತೀರ, ಆದರೆ ಶಿವನು ಮಲಗಿರುವ ಭಂಗಿಯ ಮೂರ್ತಿಯನ್ನು ನೀವೆಂದಾದರೂ ನೋಡಿದ್ದೀರಾ? ಇಡೀ ಪ್ರಪಂಚದಲ್ಲಿ ನೀವು ಈ ಜಾಗದಲ್ಲಿ ಮಾತ್ರ ಶಿವನನ್ನು ಮಲಗಿರುವ ಭಂಗಿಯಲ್ಲಿ ನೋಡಬಹುದು. ಆ ದೇವಸ್ಥಾನ ಯಾವುದು, ಶಿವನು ಅಲ್ಲಿ ಮಲಗಿರಲು ಕಾರಣ ಏನು, ಅಲ್ಲಿ ನೆಲೆಸಲು ಕಾರಣ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಶಿವ ದೇವರ ದೇವ ಶಿವನನ್ನು ನಾವು ಲಿಂಗ ರೂಪವಾಗಿ ಕಾಣುತ್ತೇವೆ. ಅಂತಹ ಶಿವ ಶಯನ ರೂಪದಲ್ಲಿ ಇರುವುದನ್ನು ಭಾರತದಲ್ಲಿ ಆಂಧ್ರ ಪ್ರದೇಶದ ತಿರುಪತಿ ಜಿಲ್ಲೆಯ ಸುರುಟುಪಲ್ಲಿಯಲ್ಲಿರುವ ಪಲ್ಲಿಕೊಂಡೇಶ್ವರ ದೇವಸ್ಥಾನದಲ್ಲಿ ನಾವು ಶಿವನನ್ನು ಶಯನ ರೂಪದಲ್ಲಿ ಕಾಣಬಹುದು. ಇದು ಶಿವನು ಶಯನ ಭಂಗಿಯ ಮೂರ್ತಿ ಇರುವ ಏಕೈಕ ದೇವಸ್ಥಾನವಾಗಿದೆ. ಇಲ್ಲಿ ನೀವು ಶಿವನನ್ನು ಪಾರ್ವತಿಯ ಮಡಿಲಲ್ಲಿ ಮಲಗಿರುವುದನ್ನು ನೋಡಬಹುದು. ಶಿವ ಯಾಕೆ ಇಲ್ಲಿ ಮಲಗಿರುವ ಭಂಗಿಯ ಮೂರ್ತಿಯಾಗಿದ್ದಾನೆ ಅನ್ನೋದನ್ನು ತಿಳಿಯಬೇಕಾದರೆ, ದೇವತೆಗಳು ಮತ್ತು ದಾನವರು ಸಮುದ್ರ ಮಂಥನದ ಸಮಯದಲ್ಲಿ ಅಮೃತ, ಹಾಲಾಹಲ ವಿಷದ ಜೊತೆಗೆ ಅನೇಕ ನಿಧಿಗಳು ಸಾಗರದಿಂದ ಮೇಲಕ್ಕೆ ಬಂದವು. ಪ್ರಪಂಚದ ಜೀವಿಗಳ ವಿಷದಿಂದ ರಕ್ಷಿಸಲು ಶಿವನು ಅದನ್ನು ಸೇವಿಸುತ್ತಾನೆ. ವಿಷವು ಶಿವನ ಗಂಟಲಿಗೆ ಹೋಗುತ್ತಿರುವಾಗ ಅವನ ಪತ್ನಿ ಪಾರ್ವತಿ ಶಿವನ ಕಂಠವನ್ನು ಬಿಗಿಯಾಗಿ ಹಿಡಿದು ಶಿವನ ಕುತ್ತಿಗೆಯನ್ನೆಲ್ಲ ನೀಲಿ ಬಣ್ಣಕ್ಕೆ ತಿರುಗಿಸಿ ಅದನ್ನು ನಿಲ್ಲಿಸಿದಳು. ಈ ಪ್ರಸಂಗದ ನಂತರ ಶಿವನು ಪಾರ್ವತಿಯೊಂದಿಗೆ ತನ್ನ ನಿವಾಸ ಕೈಲಾಸಕ್ಕೆ ತೆರಳಿದನು. ದಾರಿಯಲ್ಲಿ ಸುರುತ್ತಪಲ್ಲಿ ಎಂದು ಕರೆಯಲ್ಪಡುತ್ತಿದ್ದ ಆಂಧ್ರದ ಗಡಿಯಲ್ಲಿರುವ ಒಂದು ಸ್ಥಳವನ್ನು ತಲುಪಿದಾಗ ಅವನಿಗೆ ದಣಿವು ಮತ್ತು ಅನಾನುಕೂಲವಾಯಿತು. ಅಲ್ಲಿ ಪಾರ್ವತಿಯ ಮಡಿಲಲ್ಲಿ ತಲೆಯನ್ನಿಟ್ಟು ವಿಶ್ರಾಂತಿಗಾಗಿ ಮಲಗಿದನು. ಶಿವನ ಯೋಗಕ್ಷೇಮದ ಬಗ್ಗೆ ಚಿಂತಿಸಿದ ದೇವತೆಗಳು ಅಲ್ಲಿ ನೆರೆದು ಅವನ ಸುತ್ತಲೂ ನಿಂತರು. ಭಗವಂತ ಕಣ್ಣು ತೆರೆಯುವುದನ್ನು ಕಾಯುತ್ತಿದ್ದರು. ಶಿವನ ಈ ಮಲಗಿರುವ ಭಂಗಿಯು ಅಪರೂಪ ಮತ್ತು ವಿಶಿಷ್ಟವಾಗಿದೆ. ಇದು ವಿಷ್ಣುವಿನ ಒರಗಿರುವ ಭಂಗಿಯನ್ನು ಹೋಲುತ್ತದೆ. ಈ ದೇವಸ್ಥಾನದಲ್ಲಿ ನೀವು ಶಿವನು ಮಲಗಿರುವ ಭಂಗಿಯ ಮೂರ್ತಿಯನ್ನು ನೋಡಬಹುದು. ಇನ್ನಷ್ಟು ಮಾಹಿತಿಗಳ ಜೊತೆ ಮತ್ತೆ ಸೇರೋಣ. ನಮಸ್ಕಾರ.